ಮಗನಿಂದಲೇ ಸಂಕಷ್ಟಕ್ಕೆ ಸಿಲುಕಿದ್ರ siddaramaiah. siddaramaiah ಪಾಲಿಗೆ ಯತೀಂದ್ರ ಕಂಟಕವಾಗಿಬಿಟ್ರ. ಯತೀಂದ್ರ ಅಪಕ್ವ ನಡೆಯಿಂದ siddaramaiahಗೆ ಪ್ರಾಬ್ಲಮ್ ಶುರುವಾಗ್ಬಿಟ್ಟಿದೆ. ಯತೀಂದ್ರ ತಪ್ಪು ತಪ್ಪು ನಿರ್ಧಾರಗಳಿಂದ siddaramaiah ಮುಜುಗರ ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೈಸೂರು ರಾಜಕಾರಣ ನೋಡಿಕೊಳ್ತಾ ಇರೋ ಯತೀಂದ್ರ ವರ್ಣ ಕ್ಷೇತ್ರದಲ್ಲೂ ಆಕ್ಟಿವ್ ಆಗಿದ್ದಾರೆ. ಮುಂದಿನ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ಯತೀಂದ್ರ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಯತೀಂದ್ರ ಎಡವಟ್ಟುಗಳು siddaramaiahನವರಿಗೆ ಮುಳುವಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಹಾಗಾಗಿನೇ ಮಗನಿಂದಲೇ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರ siddaramaiahನವರು. siddaramaiah ಪಾಲಿಗೆ ಯತೀಂದ್ರ ಕಂಟಕವಾಗ್ಬಿಟ್ರ. ಯತೀಂದ್ರ ಅಪಕ್ವ ನಡೆಯಿಂದ siddaramaiahನವರಿಗೆ ಇಲ್ಲಿ ತೊಂದರೆಗಳು ಶುರುವಾಗಿದೆ. ಯತೀಂದ್ರ ತಪ್ಪು ತಪ್ಪು ನಿರ್ಧಾರಗಳಿಂದ siddaramaiahನವರು ಮುಜುಗರವನ್ನ ಅನುಭವಿಸ್ತಾ ಇದ್ದಾರೆ. ಹಾಗಾದ್ರೆ ಯತೀಂದ್ರ ಮಾಡಿಕೊಂಡಿರುವಂತ ಎಡವಟ್ಟೇನು? ಸಿದ್ದು ಯಾಕೆ ಇಷ್ಟು ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದಾರೆ? ಗಮನಿಸ್ತಾ ಹೋಗೋಣ. ತಮ್ಮದೇ ಪಟಾಲಂ ಕಟ್ಟಿಕೊಂಡಿದ್ದಾರೆ ಡಾಕ್ಟರ್ ಯತೀಂದ್ರ ಅವರು. ಮೈಸೂರು ರಾಜಕಾರಣದಲ್ಲಿ ಯತೀಂದ್ರ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಒಂದು ಕಡೆ ತಮ್ಮದೇ ಪಟಾಲಂ ಕಟ್ಟಿಕೊಂಡು ತಮಗೇನ್ ಬೇಕೋ ಅದನ್ನ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಮೈಸೂರು ರಾಜಕಾರಣದಲ್ಲಿ ಯತೀಂದ್ರ ಅವರು ಬಹಳಷ್ಟು ತಪ್ಪು ನಿರ್ಧಾರಗಳನ್ನ ಮಾಡ್ತಾ ಇದ್ದಾರೆ. ಕೆಲವರ ಮಾತುಗಳಿಗೆ ಮಾತ್ರ ಡಾಕ್ಟರ್ ಯತೀಂದ್ರ ಮನ್ನಣೆಯನ್ನ ನೀಡ್ತಾರೆ. ಇನ್ನು ಕೆಲವರು ಒಳ್ಳೇದು ಹೇಳಿದ್ರು ಕೂಡ ಅದನ್ನ ಕೇಳಲ್ಲ. ವರ್ಗಾವಣೆ ವಿಚಾರದಲ್ಲಿ ಡಾಕ್ಟರ್ ಯತೀಂದ್ರ ಪಾತ್ರ ಎದ್ದು ಕಾಣಿಸ್ತು. ಈ ಹಿಂದೆ ವರ್ಗಾವಣೆ ದಂಧೆ ಬಗ್ಗೆ HD Kumaraswamy ಅವರು ಆರೋಪವನ್ನ ಮಾಡಿದ್ರು, ನಿಮಗೆಲ್ಲ ನೆನಪಿದ್ರೆ. ಮೂಡಾದ ನಿರ್ಧಾರಗಳಲ್ಲೂ ಡಾಕ್ಟರ್ ಯತೀಂದ್ರ ನೆರಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮರಿಸ್ವಾಮಿ ಅಧ್ಯಕ್ಷರಾಗಿದ್ರು ಕೂಡ ಯತೀಂದ್ರ ಅಣತಿಯಂತೆ ಕೆಲಸವನ್ನ ಮಾಡಲಾಗುತ್ತೆ. ಯತೀಂದ್ರ ನಿರ್ಧಾರಗಳಿಂದ siddaramaiahನವರಿಗೆ ಕಪ್ಪು ಚುಕ್ಕೆ ಆಗಿಬಿಟ್ಟಿದೆ. ಈಗ ನೋಡಿ, ಯತೀಂದ್ರ ಅವರು ಹೇಗಿರಬೇಕಾಗಿತ್ತು, ತಮ್ಮ ತಂದೆಯ ಸ್ಥಾನವೇನು, ಅವರ ಗೌರವ ಏನು, ಏನ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿತ್ತು. ಆದರೆ ಅವರು ಮಾಡಿರುವಂಥ ಕೆಲವು ಎಡವಟ್ಟುಗಳಿಂದ ಈಗ ಇಡೀ siddaramaiahನವರ ವೃತ್ತಿ ಜೀವನ, ಅಂದರೆ ರಾಜಕೀಯ ವೃತ್ತಿ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಂಥ siddaramaiahನವರಿಗೆ ಈಗ ಮಸಿ ಬಳಿದಂತಾಗ್ಬಿಟ್ಟಿದೆ.